ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಕೋರುತ್ತೇವೆ. ಪ್ರಶ್ನೆ 1: ಭಾರತದ ಅತಿ ದೊಡ್ಡ ಜೈಲು ಯಾವುದು? ಸರಿಯಾದ ಉತ್ತರ ತಿಹಾರ್. ಪ್ರಶ್ನೆ 2: ವಿಶ್ವದ ಅತ್ಯಂತ ಶಕ್ತಿಶಾಲಿ ಸೈನ್ಯವನ್ನು ಹೊಂದಿರುವ ರಾಷ್ಟ್ರ ಯಾವುದು? ಸರಿಯಾದ ಉತ್ತರ ಅಮೆರಿಕ. ಪ್ರಶ್ನೆ 3: ಭಾರತದ ನೋಟುಗಳ ಹಿಂಭಾಗವು ಎಷ್ಟು ಭಾಷೆಗಳನ್ನು ಹೊಂದಿದೆ? ಸರಿಯಾದ ಉತ್ತರ 15. ಪ್ರಶ್ನೆ 4: ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಸರಿಯಾದ ಉತ್ತರ ಮಾವು. ಪ್ರಶ್ನೆ 5: ಆಕ್ಟೋಪಸ್ನ ರಕ್ತದ ಬಣ್ಣ ಯಾವುದು? ಸರಿಯಾದ ಉತ್ತರ ನೀಲಿ. ಪ್ರಶ್ನೆ 6: ತುಂಗಾ ಮತ್ತು ಭದ್ರಾ ಯಾವ ನದಿಯ ಉಪನದಿಗಳು? ಸರಿಯಾದ ಉತ್ತರ ಕೃಷ್ಣ. ಪ್ರಶ್ನೆ 7: ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದು? ಸರಿಯಾದ ಉತ್ತರ ಆನೆ. ಪ್ರಶ್ನೆ 8: ಭಾರತದ ನೈಟಿಂಗೇಲ್ ಎಂದು ಯಾರನ್ನು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಸರೋಜಿನಿ ನಾಯ್ಡು. ಪ್ರಶ್ನೆ 9: ವಿಶ್ವದಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ದೇಶ ಯಾವುದು? ಸರಿಯಾದ ಉತ್ತರ ಭಾರತ. ಪ್ರಶ್ನೆ 10: ಭಾರತದಲ್ಲಿ ಸೂರ್ಯೋದಯವನ್ನು ಮೊದಲು ನೋಡುವ ಸ್ಥಳ ಯಾವುದು? ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಕೆಫೆ ಕನ್ನಡ ಚಾನೆಲ್ಗೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಧನ್ಯವಾದಗಳು.